ನಾಲತವಾಡ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಭೇಟಿ ನೀಡಿ ಆಸ್ಪತ್ರೆಯ ವಿವಿಧ ಕೊಠಡಿಗಳನ್ನು, ಶೌಚಾಲಯ, ಸಿಬ್ಬಂದಿಗಳ ಕರ್ತವ್ಯದ ಕುರಿತು ಪರಿಶೀಲನೆ ಮಾಡಿದರು. ಸುಮಾರು ವರ್ಷಗಳಿಂದ ಸೂಕ್ತ ಚಿಕಿತ್ಸೆ ಸಿಗ್ತಾ ಇಲ್ಲ. ಹೆಸರಿಗೆ ಮಾತ್ರ ಬೃಹತ್ ಆರೋಗ್ಯ ಕೇಂದ್ರವಿದೆ. ಕುಡಿಯುವ ನೀರಿನ ಸೌಲಭ್ಯವಿಲ್ಲ, ತಜ್ಞ ವೈದ್ಯರ ನೇಮಕವಿಲ್ಲ, ಈಗಿರುವ ವೈದ್ಯರು ಹಾಗೂ ಹಲವು ಸಿಬ್ಬಂದಿಗಳು ಸ್ಪಂದಿಸ್ತಾ ಇಲ್ಲ ಎನ್ನುವ ದೂರನ್ನು ಗಮನಿಸಿದ ಅವರು, ವೀಕ್ಷಣೆ ನಂತರ ಸ್ಥಳದಲ್ಲಿದ್ದ ನಾನಾ ವಾರ್ಡುಗಳ ಸಾರ್ವಜನಿಕರ, ಆಶಾ ಮತ್ತು ಅಂಗನವಾಡಿ ಸಿಬ್ಬಂದಿಗಳು ಹಾಗೂ ದೇಶಮುಖ ಓಣಿಯ ಮಹಿಳೆಯರಿಗೆ ಶೌಚಾಲಯವಿಲ್ಲ ಎಂಬ ಸಮಸ್ಯೆಗಳನ್ನು ಆಲಿಸಿ ಮನವಿಗಳನ್ನು ಸ್ವೀಕರಿಸಿದರು. ಈಗಿರುವ ವೈದ್ಯರನ್ನ ಶೀಘ್ರವೇ ಬೇರೆ ಕಡೆ ವರ್ಗಾಯಿಸಬೇಕು. ಹಲವು ಸಿಬ್ಬಂದಿಗಳು ರೋಗಗಳಿಂದ ಹಣ ಸುಲಿಗೆ ಮಾಡ್ತಿದ್ದಾರೆ. ಕುಡಿಯುವ ನೀರಿಲ್ಲ, ಸ್ತ್ರೀ ರೋಗ ತಜ್ಞರು ಇಲ್ಲ, ರಾತ್ರಿ ವೈದ್ಯರ ವೈದ್ಯಕೀಯ ಸೌಲಭ್ಯ ಸಿಗ್ತಾ ಇಲ್ಲ, ಶೌಚಾಲಯ ಗಬ್ಬು ನಾರ್ತಾ ಇದೆ ಎನ್ನುವಂಥ ಹಲವಾರು ಸಮಸ್ಯೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಾಯಿತು. ಇನ್ನು ಆಶಾಗಳಿಂದ ಬಂದ ಗರ್ಭಿಣಿಯರಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಮುಂದೆ ಹೋಗಿ ಎನ್ನುತ್ತಾರೆ. ರಕ್ತ ತಪಾಸಣೆ ಇದ್ರೂ ಕೂಡ ಬೇರೆ ಕಡೆ ಬರೆದು ಕೊಡ್ತಾರೆ ಅಂತ ಆರೋಪ ಕೂಡ ಕೇಳಿಬಂತು. ಇನ್ನು ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರವಿದ್ದರೂ ಕೂಡ ದೂರದ ಬಾಗಲಕೋಟೆ, ಮುದ್ದೇಬಿಹಾಳ, ತಾಳಿಕೋಟೆ ಹಾಗೂ ವಿಜಯಪುರಗೆ ಅಲ್ದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು ನಲವತ್ತು ಹಳ್ಳಿಗಳನ್ನು ಹೊಂದಿರುವಂಥ ನಮ್ಮೂರಿನ ಸಮುದಾಯ ಆರೋಗ್ಯ ಕೇಂದ್ರ ಹೆಸರಿಗೆ ಮಾತ್ರ ಬೃಹತ್ ಕಟ್ಟಡವಿದೆ ಅಂತ ಅಲ್ಲಿನ ಸ್ಥಳೀಯರು ದೂರಿದರು. ಆಶಾಗಳ ಮನವಿ. ಇನ್ನು ಕಳೆದ ಹಲವು ತಿಂಗಳುಗಳಿಂದಲೂ ಕೂಡ ಆಶಾ ಸುಗಮಕಾರರನ್ನು ತೆಗೆದುಹಾಕಲಾಗಿದೆ. ರಾಜ್ಯದಲ್ಲಿ ಹನ್ನೆರಡು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಬಂದಿದ್ದು ಏಕಾಏಕಿ ನಮ್ಮನ್ನು ತೆಗೆದುಹಾಕಲಾಗಿದೆ. ಶೀಘ್ರವೇ ನಮ್ಮನ್ನು ಮರು ನೇಮಕ ಮಾಡಿಕೊಳ್ಳಲು ಸರ್ಕಾರಕ್ಕೆ ಒತ್ತಡ ಹಾಕಿ ಅಂತ ಸ್ಥಳದಲ್ಲಿದ್ದ ಆಶಾಗಳು ಮನವಿಯನ್ನ ಮಾಡಿಕೊಂಡ್ರು. ಸ್ಥಳದಲ್ಲಿ ನೂರಾರು ಮನವಿಗಳನ್ನು ಆಲಿಸಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಇಷ್ಟೆಲ್ಲ ಸಮಸ್ಯೆಗಳ ಉದ್ಭವಕ್ಕೆ ಹಾಗೂ ವೈದ್ಯರ ಅಸಹಕಾರ ಸೇರಿದಂತೆ ಸೂಕ್ತ ಸೇವೆ ನೀಡುವಲ್ಲಿ ತಾವು ಏನು ಕ್ರಮ ಕೈಗೊಳ್ತೀರಿ ಎಂಬ ಒಂದು ಅವರ ನನಗೆ ಲಿಖಿತ ರೂಪದ ಉತ್ತರವನ್ನು ನೀಡಬೇಕು ಮತ್ತು ನನ್ನ ಕೈಲಾದಷ್ಟು ವೈದ್ಯರೇ ಇತರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಇಲಾಖೆ ಮೇಲಾಧಿಕಾರಿಗಳೊಂದಿಗೆ ಮಾತನಾಡ್ತೀನಿ ಅಂತ ಹೇಳಿದರು. ಈ ವೇಳೆ T H O doctor Satish Tiwari, doctor Abhi Talluli, doctor C B Viraktamath, D D Chavan, anganwadi ಮೇಲ್ವಿಚಾರಕರು, ಸ್ಥಳೀಯ ವಿವಿಧ ವಾರ್ಡುಗಳ ಯುವ ಸಂಘಟಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರಿ ಅಪ್ಪಿ ಅಪ್ಪಿ ನೀನು ತಲೆನೇ ಬರಾತಿ.
ಹಚ್ಚಿನ್ ಬಿಡ, ಬಂದೆ ಬಂದೆ.
ಇಲ್ಲ ಇಲ್ಲ, ಚಾಲು ಇದೆ.
ಅದಕ್ಕೆ ಹಾಂ.
ಸರ್. ಚಲೋ ಮಾಡಿದ್ ನೋಡಂದ್ರ.
ಅವಶ್ಯಕತೆ ಇದ್ದವ್ರಿಗೆ ಅಷ್ಟೇ ಇದು ಮಾಡೋದು.
ಬರ್ತಾರೆ ಬರ್ತಾರೆ, ಇಲ್ಲೇ ಬರ್ತಾರೆ, ಇಲ್ಲೇ.
ಸರ್ ನಮಸ್ತೆ ಸರ್.
Can can ಮೇಡಮ್ ಬಾತ್.
sir ಬಂದಿದೆ ಸರ್ ಸರ್ಕಲ್ದಾಗ ಇಲ್ಲಿ ಇನ್ನೂ ಒಂದು ಹತ್ತು ಹದಿನೈದು ಮಿನಿಟ್ ಆಗ್ಬೋದು ಸರ್. ಇಲ್ಲಿ ಜಸ್ಟ್ ವಿಸಿಟ್ ಬಂದಿದ್ದಾರೆ ಬಂದಿದ್ದಾರೆ. ಹಾಂ, ಡಾಕ್ಟರ್ ಕೂತಾಳ ಸರ್, ಇಲ್ಲಿ ಎಂಟ್ರೆನ್ಸ್ ಅದ ದವಾಖಾನೆ. ಹಾಂ ಸರ್, ಒಳಗಡೆ ಅದಾರ ಸರ್. ಜೂನಿಯರ್ ಅದ ಅಂತ welcome ಮಾಡಕತ್ತಾರೆ.
ಇವರಿಗೆ ಎಷ್ಟು ಅಂತ ಅವರು ಆರ್ಡರ್ ತಗೊಂಡಿದ್ದಾರೆ, ನನಗೆ ಆರ್ಡರ್ ಕಾಪಿ ಕೊಡಿ. ಮತ್ತೆ ಇವ್ರಿಗೆ ಏನಂತ ಸೈನ್ ಮಾಡಿರ್ತಾರೆ ಆ ಸಂಬಳ ಹಾಕಿ.
ಸರ್
ಸರ್ ಸರ್ ಒಂಚೂರು ಅಣ್ಣ, ಸರ್ ಒಂಚೂರು ಸೈಡ್ ಬಿಡಿ ಸರ್. ಸ್ವಲ್ಪ ಸೈಡ್ ಬೈಟ್ ಸರ್. ಸಾಗರ್.
ಹಾಂ ಸರ್.
ಸ್ವಲ್ಪ ಸರ್ದ್ ಬಿಡ್ರಿ ಅಣ್ಣ. ಇಲ್ಲ ಇರ್ಲಿ, ಎಲ್ಲ ಚಲೋ ಬೇಡ. ಫೋಟೋ ಹಾಕಿನ ಬರ್ತಾರೆ. ಏಯ್ ಇಲ್ಲ ಇಲ್ಲ, ತಕ್ಕೊರಿ ತಕ್ಕೊರಿ ತಕ್ಕೊರಿ. ಏನಾತ್ರಿ ಕಂಬಳಿ ಹಾಕಿ.
ಅವ್ರು ಮೇಡಮ್. ಹ್ಞೂ, ಅದಕ್ಕೆ ಸ್ವಲ್ಪ ಮುಂದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮೇಡಮ್, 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 ಈ ಕಡೆ ನೋಡಿ ಮೇಡಮ್.
ಇಲ್ಲಿ ನೋಡಿ. ಸ್ವಲ್ಪ ಕ್ಯಾಶಿನ ಸ್ವಲ್ಪ ಮೊಬೈಲ್ ಇಂತು
ಶೆಟ್ರ ಇದು ಕೊಡ್ರಿ ಅಣ್ಣ.
ಸರ್, ಪೇಪರ್ ಸ್ವಲ್ಪ ತಗೊಳ್ಳಿ.
ಸರ್, ಬಿಡ್ರಿ.
ದಿಢೀರ್ ಭೇಟೆ ಇಲ್ಲ. ನನ್ನ ಆ, ಬಿಜಾಪುರದಲ್ಲಿ ವಿಧವಾ ಸಮಾವೇಶ ಇತ್ತು. ಇದು ಇತಿಹಾಸದಲ್ಲಿ ಮೊದಲನೇ ಬಾರಿ ಕರ್ನಾಟಕದಲ್ಲಿ ವಿಜಯಪುರದಲ್ಲಿ ವಿಧವೆಯರ ಸಮಾವೇಶ ಮಾಡಿ, ಸಭೆ ಮಾಡಿ, ಎಲ್ಲ ಸರ್ಕಾರದ ಅಧಿಕಾರಿಗಳ ಜೊತೆ ಅವರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ಆದಷ್ಟು ಪರಿಹಾರ ಕೊಡಲು ನಾವೆಲ್ಲರೂ ಪ್ರಯತ್ನ ಮಾಡಿದ್ದು ಒಂದು ಇತಿಹಾಸದಲ್ಲಿ ದಾಖಲೆ. ಅದು ನಿಮ್ಮ ವಿಜಯಪುರ ಜಿಲ್ಲೆಯ ಮಣ್ಣಿನ ಮೇಲೆ. ಆ ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ನಂತರ ಮುದ್ದೇಬಿಹಾಳದಲ್ಲಿ ಆ ಕಾರ್ಪುರ ಕಾರ್ಪುರ ಹಾ ಡವಳ ಮಾಳಿಕ ಅಜ್ಜರು ಒಂದು ಆಶ್ರಮವನ್ನ ಅಡಿಪಾಯ ಹಾಕಿದ್ರು. ಮತ್ತೆ ಈ ನಿಮ್ಮ ಜಿಲ್ಲೆಯ ಮಗು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಂಡಿತ್ತು. ಆ ಮಗು ಸಾಧಕರಿಗೆ ನನ್ನ ಕಡೆಯಿಂದ ಸನ್ಮಾನ ಮಾಡಿಸಿದ್ರು. ಮತ್ತೆ ಆ ಊರಿನ ಮಹಿಳೆಯರ ಜೊತೆ ನಂದೊಂದು ಸಂವಾದ ಇತ್ತು, ಅರಿವಿನ ಕಾರ್ಯಕ್ರಮ ಇತ್ತು. ಅಧಿಕಾರಿಗಳಿಗೆಲ್ಲರಿಗೂ ಮಹಿಳಾ ಗ್ರಾಮ ಸಭೆ ಮಾಡಿ ಆ ಹೆಣ್ಣು ಮಕ್ಕಳಿಗೆ, ಆ ಊರಿನ ಮಹಿಳೆಯರಿಗೆ ಏನೆಲ್ಲ ಸರ್ಕಾರದಿಂದ ಸಿಗಬೇಕು ಅದನ್ನೆಲ್ಲ ಕೊಟ್ಟು ನನಗೆ ರಿಪೋರ್ಟ್ ಮಾಡಿ ಅಂತ ಹೇಳಿದೆ. ಮತ್ತೆ ಈ ದಾರಿಯಲ್ಲಿ ಇದು ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಸೊ ಹಾಗಾಗಿ ಇದರಲ್ಲಿ ಹೆರಿಗೆ ಆಸ್ಪತ್ರೆನೂ ಇರುತ್ತೆ, ಮೆಟರ್ನಿಟಿ ಹೋಮ್. ಎಲ್ಲೇ ನಾನು ಹೋಗುವಂತ ಜಿಲ್ಲೆಯಲ್ಲಿ ಆ ದಾರಿಯಲ್ಲಿ ಯಾವ್ದಾದ್ರೂ ಪ್ರೈಮರಿ ಹೆಲ್ತ್ ಸೆಂಟರ್ಸ್, ಎಸ್ಪೆಷಲಿ ಗರ್ಭಿಣಿಯರ ಏನೋ ಬ ಏನಂತಾರೆ ಡೆಲಿವರಿ ಮೆಟರ್ನಿಟಿ ಹೋಮ್ಸ್ ಇದ್ರೆ ಖಂಡಿತವಾಗ್ಲೂ ನಾನು ವಿಸಿಟ್ ಮಾಡ್ತೀನಿ. ಹಾಗಾಗಿ ನನ್ನ ಟಿ ಪಿಯಲ್ಲಿ ಇದನ್ನು ಸಹ ನಾನು ಹಾಕೊಂಡಿದ್ದೆ. ಆಮೇಲೆ ಇಲ್ಲೂ ಸಾಕಷ್ಟು ಜನ ಈ ಆಸ್ಪತ್ರೆಯಲ್ಲಿ ಬಹಳಷ್ಟು ತೊಂದರೆ ಆಗ್ತಿದೆ, ನಮ್ಗೆ ಅನುಕೂಲ ಆಗ್ಬೇಕು ಮೇಡಮ್, ನೀವು ಬಂದ್ರೆ ಒಂದು ಬದಲಾವಣೆ ಆಗತ್ತೆ ಅಂತ ಅವ್ರ ವಿಶ್ವಾಸ ನನ್ನಲ್ಲಿ ಇಟ್ಟಿದ್ರು. ನಾನು ಬಂದಿದ್ದೀನಿ. ಪ್ರತಿ ತಿಂಗಳು ಮೂವತ್ತು ಡೆಲಿವರಿ ಮಾಡ್ತಾರೆ. ನಾನು ಲೇಬರ್ ವಾರ್ಡು ನೋಡಿದ್ದೀನಿ, ಕ್ಲೀನ್ ಆಗಿದೆ ಲೇಬರ್ ವಾರ್ಡು. ನಾವು ಬೇಕಾದಷ್ಟು ಕಡೆ ಹೋದಾಗ ಕೆಲವೊಂದು ಸ್ಟೋರ್ ರೂಮ್ ತರ ಇಟ್ಟಿರ್ತಾರೆ, ಸೊ ಹಾಗಂತೂ ಇಲ್ಲ. ಎರಡನೇದು, ಹೌದು, ಬಾತ್ರೂಮ್ಗಳು ಸರಿ ಇಲ್ಲ, ಎಲ್ಲ ರಿಪೇರಿ, ಡೋರ್ ಹಾಕಿದ್ದಾರೆ, ಕಮೋಡ್ ಸಿಸ್ಟಮ್ಸ್ ವರ್ಕ್ ಆಗ್ತಾ ಇಲ್ಲ, ಅದನ್ನೆಲ್ಲ ನಾನು ಇನ್ಸ್ಟ್ರಕ್ಟ್ ಮಾಡಿದ್ದೀನಿ. ಎರಡನೇದು ಫಿಲ್ಟ್ರು, ಇಡೀ ಇಷ್ಟು ದೊಡ್ಡ ಆಸ್ಪತ್ರೆಗೆ ಅದೇನೋ ಒಂದು ತ್ಯಾಪೆ ಕೆಲಸ ಮಾಡಿದ್ದಾರೆ, ಆ ಥರ ಇರಬಾರ್ದು. ಫಿಲ್ಟ್ರು ನೀಟಾಗಿ ರಿಪ್ಲೇಸ್ ಮಾಡಿ ಹಾಕಬೇಕು, ಅದು ಹೇಳ್ತೀನಿ. ಮತ್ತೆ ಪೇಷಂಟ್ಸ್ ಹತ್ರ ಮಾತಾಡಿದಾಗ ಯಾರು ಕಂಪ್ಲೇಂಟ್ ಮಾಡಲಿಲ್ಲ ಡಾಕ್ಟರ್ಸ್ ಬಗ್ಗೆ. ಪರ್ಮನೆಂಟ್ ಡಾಕ್ಟರ್ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಪರ್ಮನೆಂಟ್ ಡಾಕ್ಟ್ರು ಕೌನ್ಸಿಲಿಂಗ್ ಥ್ರೂ ಬರ್ಬೇಕಾಗತ್ತೆ. ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಡಾಕ್ಟರ್ಗಳಿದ್ದಾರೆ, ಅವರು ಚೆನ್ನಾಗೇ ನೋಡ್ತಾ ಇದ್ದಾರೆ. ಇಲ್ಲಿ ಡೆಲಿವರಿ ಮಾತ್ರ ಮಾಡಕ್ಕಾಗುತ್ತೆ, ಆಪರೇಷನ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಗೈನಕಾಲಜಿಸ್ಟ್ ಇಲ್ಲ ಅಂತಂದ್ರೆ ಮಾಡೋದಿಲ್ಲ, ತಾಲೂಕ್ ಜಿಲ್ಲಾ ಆಸ್ಪತ್ರೆಗೆ ಕಳಿಸ್ಕೊಡ್ತಾರೆ. ಸೊ ಇಷ್ಟೆಲ್ಲ ಇರೋದನ್ನ ಏನೇನು ಲೋಪದೋಷ, ಮತ್ತೆ autoclave autoclave instrument, labour room especially ನಾವು ಬಾಣಂತಿಯರ ಸಾವಾಗತ್ತಲ್ಲ, ಹಾಗಾಗಿ ಬಹಳಷ್ಟು ಆ ಒಂದು ಆ ಏನಂತಾರೆ ಮೆಟಿಕ್ಯುಲಸ್ಲಿ ನಾನು ನೋಡ್ತೀನಿ ಅದು ಏನು ಹೆಂಗ್
ಸ್ವಲ್ಪ ಫೋನ್ ಒಂಚೂರು ಕೆಳಗಡೆ ಇಡು. ಒಂದೊಂದು ಫೋಟೋ ತಗೊಂಡು ಕೆಳಗಡೆ. ದಬ್ಬಾಳಿಕೆ ಜಾಸ್ತಿ ಇದೆ ಮೇಡಮ್ ಇಲ್ಲಿ. ದಬ್ಬಾಳಿಕೆ ಡೆಲಿವರಿ ಮಾಡ್ತಾರೆ, ಹೇಳ್ತಾರೆ ಇದನ್ನ ಹಾಕಿದ್ರಕ್ಕೆ ನನ್ನ ದಬ್ಬಾಳಿಕೆ ಮಾಡ್ತಾರೆ ಮೇಡಮ್. ಸ್ವಲ್ಪ ಸೈಡ್ ಬರ್ರಿ, ಸೋಷಿಯಲ್ ಮೀಡಿಯಾ
ಎಲ್ಲಾರ ಮೇಲೆ ಹೇಳ್ಬಾರ್ದು.
ಮಾತಾಡ್ರಿ, ಏನು ಕೇಳಂಗಿಲ್ಲ.
ಯಾರು ಯಾರು ಹೊರಗೆ ಬರ್ಬೇಡ್ರಿ. ತೆಗೀರಿ, ಓಪನ್ ಮಾಡ್ರಿ, ಮಾಸ್ಕ್ ಕೊಡ್ರಿ ನನಗೆ.
ಇದೆಲ್ಲ ಬಂದ ನನ್ನ ಹತ್ರ ಇದಾರೆ, ದಾಖಲಾತಿಗಳು ಕೊಟ್ಟವು ಎಲ್ಲ ಇದಾರೆ.
ಅಮ್ಮ ಏನೈತಿ ಬೇ?
ಯಾರು ಅಟ್ಯಾಕ್ ಮಾಡಿದ್ರೆ ಏನ್ ಯಾರು ಜವಾಬ್ದಾರಿ?
ಕೊಡ್ರಿ ಮೇಡಮ್ ಅವ್ರಿಗೆ ಕೊಡು, ಒಂದು ನಾಲ್ಕು ಕೊಡ್ರಿ, ಒಂದು ನಾಲ್ಕೈದು ತೊಗೊಂಡ್ಬಿಡ್ರಿ, ಬೈತಾರ.
ನೀವು ಬಿಟ್ಟು ಹೋಗ್ಬೇಡ್ರಿ. ಅವ್ರು ಇದು ಕೇಳಕ್ ಬಂದ್ರೆ ಬೇರೆ ಎಲ್ಲ ಕೊಟ್ಟಿರ್ತಾರೆ ನನಗೆ.
ಮಾಡ್ತಾರಲ್ಲ ಬಿಟ್ಟು
ಓಪನ್ ಮಾಡಿ, ಓಪನ್ ಮಾಡಿ, ಯಾರಿದ್ದೀರಾ ಓಪನ್ ಮಾಡಿ. ನೀವು ನೀರು ನೀರು ಬರ್ತಾರೆ ನೋಡಿ, ತೆಗಿಯವ. ಆ ಕಡೆ ಮಾಡುವ. ಫ್ಲಶ್ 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 ಎಲ್ಲ ಮುಗ್ದಿದೆಯಲ್ಲ. ಬಾತ್ರೂಮ್ ಹೋಗ್ಲಿಕ್ಕೆ ಫ್ಲಶ್ ಇಲ್ಲ ಅಲ್ಲ, ಮತ್ತೇನ್ ಮಾಡ್ತೀಯಾ? ಫ್ಲಶ್ ಮುಗ್ದಿದೆ ತಾನೆ?
ಮೇಡಮ್ ಅವ್ರೆ,
ಬನ್ನಿ.
ಹಾಂ ಮೇಡಮ್. ಸಿಸ್ಟರ್
ಅಂದ್ರೆ ನೀವು ಡೆಲಿವರಿ ಎಲ್ಲ ಬರೀ ಕುಕ್ಕರಲ್ಲಿ ಕುಕ್ ಮಾಡಿಸ್ಬಿಟ್ಟು ಮಾಡ್ತಾ ಇದ್ದೀರಾ? ನೀವು ಯಾಕೆ ಚೆಕ್ ಮಾಡಿ ಕಾನೂನು ಎಲ್ಲ ಸಾವು ಗೊತ್ತಿಲ್ಲ. ಹೌದಪ್ಪ, ಸರ್ಕಾರ ಸಾವಿರಾರು ಲಕ್ಷಾಂತರ ರೂಪಾಯಿ ಕೊಟ್ಟು ನಿಮ್ಗೆ ಆಟೋಕ್ಲೇವ್ ಕೊಡ್ಸಿದೆಯಲ್ಲ, ಇದು ಯೂಸು ಮಾಡ್ತಾ ಇಲ್ಲ, ಇದಕ್ಕೆ ಯಾವುದು ಕನೆಕ್ಷನ್ನು ಇಲ್ಲ.
ಮೇಡಮ್ ಅವ್ರು
ಹಾ, ಮತ್ತೆ ಪೂಜೆ ಮಾಡಕ್ ಕೊಟ್ಟಿದ್ದಾನ? ಯಾರು ಬರೋಲ್ಲಲ್ರಿ. ಆಚೆ ಬರ್ರಿ, ಆಚೆ ಬರ್ರಿ. ಎಲ್ಲ ಹೇಳ್ಬರ್ರಿ ಅದೇ.
ಮೇಡಮ್ ಇಲ್ಲೇ ಬನ್ನಿ.
ಆರಾಮಿದ್ದೀರಾ? ಏನಾಗಿತ್ತು? ಆ? ಜ್ವರ ಬಂದಿತ್ತು. ಯಾವ ಊರು? ತಾಂಡನಾ? ಯಾವಾಗ ಅಡ್ಮಿಟ್ ಆದ್ರಿ? ಯಾವ ಇವತ್ತೇ ಆದ್ರಿ? ಯಾರ್ ಬಂದಾರ ನಿಮ್ ಜೋಡಿ? ಅವ್ರಿಗೂ ಹುಷಾರಿಲ್ರಿ? ಅವ್ರಿಗೂ ಜ್ವರ ಬಂದದ್ರಿ? ಡಾಕ್ಟರ್ ಚಲೋ ನೋಡಾರವ?
ಮೇಡಮ್.
ಅಲ್ಲ, ಬೇರೆ ಏನ್ ಸಮಸ್ಯೆ ಇದೆಯಪ್ಪ?
ಹಾಸ್ಪಿಟಲ್ ಒಳಗಡೆ ಕ್ಲೀನ್, ನೀವು ಬರೋದು ಟೈಮ್ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದಾರೆ.
ಸರ್,
ಇದೆಲ್ಲ ನೀವು ಬರೋದು.
ಅಲ್ಲ, ನಿಮ್ಮ ಸಮಸ್ಯೆಗಳು ಏನಾರು ಇದ್ರೆ ಹೇಳಿ.
ಡಾಕ್ಟರ್ಸ್.
ಒಬ್ಬೊಬ್ರು ಮಾತಾಡಿ.
ಶಿವಣ್ಣ, ಶಿವಣ್ಣ, ಸ್ವಲ್ಪಿಂದ.
ಇನ್ನ ಒನ್ ಅವರ್ ಲೇಟ್ ಅಂದ್ರೆ ಸಮಸ್ಯೆ ಏನಾಗ್ತದೆ ಗೊತ್ತಿಲ್ಲ. ಇಲ್ಲಿ ಹತ್ತು ಪರ್ಸೆಂಟ್ ಟ್ರೀಟ್ಮೆಂಟ್ ಸಿಗಲ್ಲ ಅಂದ್ರೆ ಇಷ್ಟು ದೊಡ್ಡ ಹಾಸ್ಪಿಟಲ್ ಕಟ್ಸಿ ಸಮಸ್ಯೆಗಳು ಏನಾಗ್ತದೆ?
ಇಮಿಡಿಯೇಟ್ಲಿ ಏನ್ ಕೊಡಬೇಕು ಈ ಆಸ್ಪತ್ರೆಗೆ ಅಷ್ಟು ಮಾತ್ರ ಕೊಡಕ್ಕಾಗುತ್ತೆ.
ಅಷ್ಟು ಇಲ್ಲ ಮೇಡಮ್, ಅಷ್ಟು ಸಿಕ್ಕಿಲ್ಲ.
ಕೊಟ್ಟೆ ಕಳ್ಸಿದ್ದಾರೆ.
ಕಳಿಸಿದೆ ಮೇಡಮ್.
ಮೇಡಮ್, ಇದು ಫ್ರಿಜ್ ಒಳಗಡೆ ನೋಡಿ.
ಇ ಸಿ ಜಿ ತಂದು ಎರಡು ವರ್ಷ ಆಯ್ತು. ಇನ್ನಾರ್ದು ಯೂಸ್ ಯೂಸ್ ಮಾಡಿಲ್ಲ ಮೇಡಮ್.
ಮೇಡಮ್, ಇದು
ಆದ್ರೆ ಒಂದು
ಫ್ರಿಜ್ ಒಳಗಡೆ
ಯಾವ ರೀತಿ ಸಮಸ್ಯೆಗಳಿರುತ್ತೆ?
ನೋಡಿ.
ಸರ್, ಯಾಕೆ ಬರ್ತೀರಿ?
ಮಾಡಿಸ್ಕೋಬೇಕವ, ಬರೋದಿಲ್ಲ ಬರೋದಿಲ್ಲ ಅಂತಂದ್ರೆ ಒಂದೇ ಮಾತು. ರೊಕ್ಕ ಕೊಡಂಗಿಲ್ರಿ. ನಿನ್ ನಂಬರ್ ಅವ, ನಿಂದೇನ?
ನೆಕ್ಸ್ಟ್ ನೆಕ್ಸ್ಟ್ ಯಾರು?
ಸರ್ ಸರ್ ಒಬ್ರೊಬ್ರ.
ಏನ್ ಮಾಡ್ಬೇಕು? ಯಾವ ಯಾವ ಜಾತಿ?